ನಟ ದರ್ಶನ್ಗೆ ಜೈಲೋ ಅಥವಾ ಬೇಲೋ ಇಂದೇ ನಿರ್ಧಾರ ಆಗುತ್ತೆ. ಸ್ಯಾಂಡಲ್ವುಡ್ ‘ದಾಸ'ನ ಪಾಲಿಗೆ ಇವತ್ತು ಬಿಗ್ ಡೇ ಅಂತ ಹೇಳ್ಬೋದು. ಹಾಗಾದ್ರೆ ದರ್ಶನ್ಗೆ ಬೇಲ್ ಸಿಗುತ್ತಾ ಅಥವಾ ರದ್ದಾಗತ್ತಾ, ಏನಾಗಬಹುದು? ವಿದೇಶ ಪ್ರವಾಸದಲ್ಲಿರ್ತಕ್ಕಂಥ ನಟ ದರ್ಶನ್ಗೆ ಜಾಮೀನು ಟೆನ್ಷನ್ ಶುರುವಾಗಿದೆ. ಥೈಲ್ಯಾಂಡ್ ಅಲ್ಲಿ ನಟ ದರ್ಶನ್ ಜಾಲಿ ಮೂಡಲಿದ್ದಾರೆ. ಆದ್ರೆ ಬೇಲ್ ಭವಿಷ್ಯ ಇಂದು ನಿರ್ಧಾರ ಆಗುತ್ತೆ. The devil ಶೂಟಿಂಗ್ನಲ್ಲಿರ್ತಕ್ಕಂಥ ದರ್ಶನ್ಗೆ ಜಾಮೀನು ವಿಚಾರದಲ್ಲಿ ಢವ ಢವ ಶುರುವಾಗಿದೆ. ದರ್ಶನ್ ಗೆಳತಿ ಪವಿತ್ರ ಗೌಡ ಸೇರಿ 7 ಆರೋಪಿಗಳಿಗೂ ಕೂಡ ಇವತ್ತು ಮಹತ್ವದ ದಿನ. ನಟ ದರ್ಶನ್, ಗೆಳತಿ Pavithra Gowda, R Nagaraju, M Lakshman, Anukumar alias Anu, Jagadish alias Jagga ಹಾಗೂ ಪ್ರದೋಷ್ ರಾವ್ಗೆ ಸಂಕಷ್ಟ ಎದುರಾಗಬಹುದಾ ಇವತ್ತು? ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ನಟ ದರ್ಶನ್ A2 ಆಗಿದ್ದಾರೆ. ಇಂದು ಸುಪ್ರೀಂ ಕೋರ್ಟ್ ಅಲ್ಲಿ ನಟ ದರ್ಶನ್ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ.